ಇನ್ನು ಮತ್ತೊಂದು ಕಡೆ ಸಮಾವೇಶವು ಪಕ್ಷದ ಮುಂದಾಳತ್ವದಲ್ಲೇ ನಡೆಯುತ್ತೆ ಅಂತ ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ ನೀಡಿದ್ದಾರೆ. ಸಮಾವೇಶಕ್ಕೆ ಪ್ರತಿಯೊಬ್ಬರನ್ನ ಆಹ್ವಾನ ಮಾಡ್ತೇವೆ, ನಾಳೆ ಎಲ್ಲರೂ ಬರ್ತಾರೆ ಅನ್ನೋ ನಂಬಿಕೆ ಇದೆ, ಪ್ರತಿಯೊಬ್ಬರಿಗೂ ಕೂಡ ಆಹ್ವಾನ ನೀಡ್ತೇವೆ, ಎಲ್ಲ ಜನ ಬೆಂಬಲಿಸಿದ್ದಕ್ಕೆ ಸರ್ಕಾರ ಬಂದಿರೋದು ಅಂತ ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ ನೀಡಿದ್ದಾರೆ.
ಮುಖ್ಯಮಂತ್ರಿಗಳಿಂದ ನಾಳೆಯ ಸಮಾವೇಶಕ್ಕೆ ಸ್ವಾಭಿಮಾನಿ ಒಕ್ಕೂಟದಿಂದ ಜಾಸ್ತಿ ಜನ ಬರ್ತಾರೆ.
ಸಂತೋಷ, ಬರಲೇಬೇಕು, ಬರ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ. ನಮಗೆಲ್ಲ ವರ್ಗದ ಜನ ಸಪೋರ್ಟ್ ಮಾಡೋದಕ್ಕೆ ನಮ್ಮ ಸರ್ಕಾರ ಬಂದಿದ್ದು. ಬೇರೆ ಎಲ್ಲ ನಾವೆಲ್ಲರಿಗೂ ಇನ್ವೈಟ್ ಮಾಡ್ತಾ ಇದ್ದೀವಿ, ಬಟ್ ಕಾಂಗ್ರೆಸ್ ಪಾರ್ಟಿ ಲೀಡ್ ಮಾಡ್ತದೆ.
ಸರ್, ಮುಖ್ಯಮಂತ್ರಿಗಳಿಂದ ನಾಳೆಯ ಸಮಾವೇಶಕ್ಕೆ ಸ್ವಾಭಿಮಾನಿ ಒಕ್ಕೂಟದಿಂದ ಜಾಸ್ತಿ ಜನ ಬರ್ತಾರೆ.
ಸಂತೋಷ, ಬರಲೇಬೇಕು, ಬರ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ. ನಮಗೆಲ್ಲ ವರ್ಗದ ಜನ ಸಪೋರ್ಟ್ ಮಾಡೋದಕ್ಕೆ ನಮ್ಮ ಸರ್ಕಾರ ಬಂದಿದ್ದು. ಬೇರೆ ಎಲ್ಲ ನಾವೆಲ್ಲರಿಗೂ ಇನ್ವೈಟ್ ಮಾಡ್ತಾ ಇದ್ದೀವಿ, ಬಟ್ ಕಾಂಗ್ರೆಸ್ ಪಾರ್ಟಿ ಲೀಡ್ ಮಾಡ್ತದೆ.
ಇನ್ನು ಸತೀಶ್ ಜಾರಕಿಹೊಳಿ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ನಾಯಕ, ವಿಚಾರ, ಸಿದ್ಧಾಂತ ಎಲ್ಲವೂ ಒಂದೇ, ಬ್ಯಾನರ್ ಚೇಂಜ್ ಆಗಿದೆ ಎಂದ ಸತೀಶ್ ಜಾರಕಿಹೊಳಿ, ಕಾರ್ಯಕ್ರಮ ಮಾಡಿದ್ರೆ ಹೆಸರು ಯಾರಿಗೆ ಬರಬೇಕೋ ಅವರಿಗೆ ಬರುತ್ತೆ, ಸಿದ್ದರಾಮಯ್ಯ ಕಾಂಗ್ರೆಸ್ನಲ್ಲಿದ್ದಾರೆ, ಲಾಭ ಪಕ್ಷಕ್ಕಾಗುತ್ತೆ ಅಂತ ಬೆಂಗಳೂರಿನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ ನೀಡಿದ್ದಾರೆ.
ಕಾಂಗ್ರೆಸ್ ಅಂದ್ರೆ ಒಂದು ಅಹಿಂದ ವರ್ಕರ್ ಅವರೇ ಇರ್ತಾರೆ, ಇಲ್ಲೂ ಅವರೇ ಇರ್ತಾರೆ. ಬ್ಯಾನರ್ ಮಾತ್ರ ಚೇಂಜ್ ಅಷ್ಟೇ, ಕೆಲಸ ಮಾಡೋರು ಅವರೇ, ನಾಳೆ ಅಲ್ಲಿ ಸಭೆಗೆ ಬರೋರು ಅವರೇ, ಅದರಲ್ಲಿ ಏನು ಬದಲಾವಣೆ ಆಗೋಲ್ಲ. ಅವ್ರ ಟೀಮ್ ಇದೆಲ್ಲ ಅವ್ರ ಟೀಮ್ ವರ್ಕ್ ಮಾಡ್ತಾರಲ್ಲ ರೀ, ಇವರೇ ಮಾಡ್ಬೇಕಂತ ಇವ್ರ ಟೀಮ್ ವರ್ಕ್ ಮಾಡ್ತಾನೆ ಇರ್ತಾರೆ, ಇವ್ರ ಟೀಮ್ನವರೇ ಅಲ್ಲಿದ್ದಾರೆ.
ಸರ್, ಅಹಿಂದ ಅಂದಿದ ತಕ್ಷಣ ಮಹದೇವಪ್ಪರು ಮತ್ತೆ ನೀವು ಸಿದ್ದರಾಮಯ್ಯನವ್ರ ಬೆನ್ನೆಲುಬಾಗಿ ನಿಂತಿದ್ರು. ಯಾಕೆ ತಾವು ಅಂತರ
ಈಗ ಇದಾರಲ್ಲ, ಈಗ ರಾಜನವ್ರು ಇಲ್ಲರಲ್ಲಿ ಅದು ಅವರೇ ಇದ್ದಾರೆ. ಮತ್ತು ಉಸ್ತುವಾರಿ ಯಾರು ಈಗ ಅಲ್ಲೇ ನಿನ್ನೆಯಿಂದ ಅಲ್ಲೇ ಇದ್ದಾರೆ, ನನಗೂ ಫೋನ್ ಮಾಡಿದರು.
ಅಲ್ಲ, ತಾವು ಯಾಕೆ ಸರ್ ಆಸಕ್ತಿ ವಹಿಸ್ತಾ ಇಲ್ಲ ಅಂತ?
ರಾಜನ ನಾವು ಇದ್ದಂಗೆ, ನಾವು ಬೆಳಗಾವ್ದಾಗ ಮಾಡಿ ರಾಜನ ಇದ್ದಂಗೆ, ಮಾದೇವಪ್ಪ ಇದ್ದಂಗೆ, ಅವರೇ ಬರ್ಬೇಕಂತಿಲ್ಲ. ಅವರು ನಾಳೆ ಬಂದರೆ ಆಯಿತು, ನಾಳೆ ನಮಗೂ ನಾಳೆ ಬರ್ಲಿಕ್ಕೆ ಕೇಳಿದ್ದಾರೆ, ನಾಳೆ ಹೋಗ್ತಾ ಇದ್ದೀವಿ ನಾವು. ಅವರು ಉಸ್ತುವಾರಿ ಸಚಿವರು ಇದ್ದಾರೆ, ಅವ್ರಿಗೆ ಹೆಚ್ಚು ಶಕ್ತಿ ಇರ್ತೈತೆ, ಮಾಡ್ತಾರೆ ಅವರು, ಮಾಡಲಿ,
ಡಿ.ಕೆ. ಶಿವಕುಮಾರ್ ನೇತೃತ್ವ ವಹಿಸ್ಕೊಳ್ಳೋದಕ್ಕೆ ಏನಾದರೂ ಅಸಮಾಧಾನ ಇದೆಯಾ ಅಂತ ಸರ್, ಈಗ ಏನು ಸಚಿವರು?
ಪ್ರಶ್ನೆ ಇಲ್ಲ. ಅವರು DK ಅವ್ರು ಮಾಡಿದ್ರು ಕಾಂಗ್ರೆಸ್ಗೆ ಮಾಡೋರು, ನಾವು ಅಹಿಂದ ಅಂತ ಮಾಡ್ರು ಕಾಂಗ್ರೆಸ್ಗೆ ಮಾಡೋರು, ಹತ್ರ ಏನು ಪ್ರಶ್ನೆ ಇಲ್ಲ. ಎರಡು ಒಂದೇ ಅಂತ ಹೇಳಿರಲ್ಲ, ಎರಡು ಒಂದೇ, ಅದರಲ್ಲೇನು ಬೇರೆ ಇಲ್ಲವೇ ಇಲ್ಲ. ಕಾಂಗ್ರೆಸ್ ಅಂದ್ರೆ ಒಂದು ಅಹಿಂದ ವರ್ಕರ್ ಅವರೇ ಇರ್ತಾರೆ, ಇಲ್ಲೂ ಅವರೇ ಇರ್ತಾರೆ. ಬ್ಯಾನರ್ ಮಾತ್ರ ಚೇಂಜ್ ಅಷ್ಟೇ, ಕೆಲಸ ಮಾಡೋರು ಅವರೇ ನಾಳೆ.